ಆಡಿಯೋ ರಿಲೀಸ್ ಮಾಡಿದ್ದಾರೆ ಅದರಲ್ಲಿ ಕನ್ನಡಿಗರ ಬಗ್ಗೆ ಭಾರಿ ಕೇವಲವಾಗಿ ಮಾತಾಡ್ತಾರೆ ಅವನೇನು ಹೇಳ್ತಾರೆ ಆಫ್ಟರ್ ಆಲ್ ಪರ್ಸೆಂಟ್ ಕನ್ನಡಿಗರು ಬೆಂಗಳೂರಿನಲ್ಲಿ ನಾವು ಎಪ್ಪತ್ತು ಭಾಗ ಹಿಂದಿ ಮಾತಾಡೋರಂಥ ಜನ ಇದ್ದೀವಿ ಭಾಷಿಕರಿದ್ದೀವಿ ನೀವೇನು ಆಗುತ್ತೆ ಜೂನ್ ಹತ್ತನೇ ತಾರೀಕು ಅಲ್ಲ ಜನವರಿ ಹತ್ತನೇ ತಾರೀಕು ಅವರೊಂದು ನಿಯೋಗ ಹೋಗ್ತಾರಂತೆ ದೆಹಲಿಗೆ ಸಿಂಧಿ ಸಂಘದ ಮುಖಂಡರು ಗುಜರಾತ್ ಸಂಘದ ಮುಖಂಡರು ಮಾರ್ವಡಿ ಸಂಘದ ಮುಖಂಡರುಗಳು ಅವರು ದೆಹಲಿಗೆ ಹೋಗಿ ರಾಷ್ಟ್ರಪತಿಗಳ್ನ ಭೇಟಿ ಮಾಡ್ತಾರಂತೆ ಮನವಿಯನ್ನು ಸಲ್ಲಿಸ್ತಾರಂತೆ ಬೆಂಗಳೂರು ಭಾಷಾ ಅಲ್ಪಸಂಖ್ಯಾತರು ಕನ್ನಡಿಗರು ಬಹುಸಂಖ್ಯಾತರು ನಾವು ಹಿಂದಿ ಮಾತಾಡೋರಿದ್ದೀವಿ ಅದಕ್ಕಾಗಿ ಬೆಂಗಳೂರಿನ ರಾಷ್ಟ್ರ ಇದು ಕೇಂದ್ರ ಆಡಳಿತ ಪ್ರದೇಶವಾಗಿ ಘೋಷಣೆ ಮಾಡಿ ಅಂತ ಹೋಗಿ ಕೇಳ್ತಾರಂತೆ ನಾವು ಇದನ್ನು ಸಹಿಸ್ಕೋಬೇಕಾ ಇದು ನೋಡಿ ಸುಮ್ಮನೆ ಕೂತ್ಕೋಬೇಕಾ ಇದಕ್ಕೆಲ್ಲ ಉತ್ತರವನ್ನು ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಉತ್ತರ ಕೊಡ್ತೀವಿ ನಾವು ಯಾಕೆ ಯಾಕೆ ಕೊಡಬೇಕು ಯಾರ್ಯಾರಿಗೆ ಕೊಡಬೇಕು ನಮ್ಮಲ್ಲಿ ಹಳ್ಳಿಯಲ್ಲಿ ಒಂದು ಗಾದೆ ಮಾತಿದೆ ಯಾವ್ಯಾವ ದೇವರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿ ಆಗುತ್ತೋ ಆ ಪೂಜೆ ಮಾಡಲೇಬೇಕು ಆಗಲೇ ಆ ದೇವ್ರುಗಳು ಸಮಾಧಾನವಾಗಿರೋದು ಹಾಗಾಗಿ ಈ ದೇವ್ರುಗಳು ಅಂತ ಹೇಳಲ್ಲ ಇವು ದೇವ್ಗಳು ಇವು ಇವಕ್ಕೆ ಸರಿಯಾಗಿ ರೀತಿಯ ಬುದ್ಧಿ ಕಲಿಸಲೇಬೇಕಾಗುತ್ತೆ ಹಿಂದೆ ಯಾವುದೋ ಒಂದು ಭಾಷಿಕರು ಹಿಂದೆ ದಕ್ಷಿಣ ಭಾರತದ ರಾಜ್ಯದ ಯಾವುದೋ ಭಾಷಿಕರುಗಳು ಹೇಳಿದರು ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತೇಳಿ ಅವರು ಈಗ ತಣ್ಣಗಾಗಿದ್ದಾರೆ ಈಗ ಇವರು ಹೊರಟಿದ್ದಾರೆ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತಾರಂತೆ ಮಾಡಿ ಸವಾಲಾಗ್ತೀನಿ ಸವಾಲಾಗ್ತೀನಿ ನಾನು ಅದು ಯಾವ ಗಂಡುಸ್ರಿದ್ದಾರೆ ಯಾವ ಸಿಂಧಿಗಳು ಮಾರ್ವಾಡಿಗಳು ಗುಜರಾತಿಗಳು ಸವಾಲಾಗ್ತೀನಿ ಹೋಗಿ ನೀವು ಹೋಗಿ ನೀವು ದೆಹಲಿಗೆ ವಾಪಸ್ಸು ಅದು ಹೆಂಗೆ ಬರ್ತೀರಿ ಬೆಂಗಳೂರಿಗೆ ನಾನು ಸವಾಲಾಗ್ತೀನಿ ಮತ್ತು ಅನೇಕರು ಬೇರೆ ಬೇರೆ ರೀತಿಯಲ್ಲಿ ಕೋರ್ಟು ಪೊಲೀಸು ಎಲ್ಲ ಆಡ್ತಾರೆ ಮತ್ತು ಅದ್ಯಾವುದೋ ಮಾ ಮುಂಬೈ ನಗರದಿಂದ ನನಗೆ ತ್ರಟ್ ಬರ್ತಾ ಇದೆ ಬೆದರಿಕೆ ಕರೆಗಳು ಏನು ನಿಮಗೆ ಗುಂಡು ಹೊಡಿತೀವಿ ಒಂದು ತಂಡ ಬಂದಿದೆಯಂತೆ ಬೆಂಗಳೂರಿಗೆ ಒಂದು ಗುಂಡು ಹೊಡಿತೀವಿ ನಿಮ್ಮ ಮಕ್ಕಳು ಕೊಲೆ ಮಾಡ್ತೀವಿ ನಿಮ್ಮ ಮನೆ ಬ್ಲಾಸ್ಟ್ ಮಾಡ್ತೀವಿ ನಿಮ್ಮ ಆಫೀಸ್ ಬ್ಲಾಸ್ಟ್ ಮಾಡ್ತೀವಿ ಅಂಥೇಳಿ ಎರಡು ಮೂರು ದಿವಸದಿಂದ ಭಾರಿ ದೊಡ್ಡ ಬೆದರಿಕೆ ಕರೆಗಳು ಬರ್ತಾ ಇದೆ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ ಇಂಥ ಗುಂಡು ಇಂಥ ಬೆದರಿಕೆಗೆ ನಾವು ಜಗ್ಗೋರು ಅಲ್ಲ ಕುಗ್ಗೋರು ಅಲ್ಲ ಇಂಥನೆಲ್ಲ ನಾನು ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ನೋಡ್ಕೊಂಡೇ ಬಂದಿದ್ದೀನಿ ಗೊತ್ತಾಯ್ತಾ ಇದೆಲ್ಲ ಇಲ್ಲಿ ನಡ್ಸೋಕ್ಕೆ ಹೋಗಬೇಡಿ ಅಂತೇಳಿ ಹೇಳ್ತೀನಿ ಹಾಗಾಗಿ ಇದಕ್ಕೆಲ್ಲದಕ್ಕೂ ಸಹ ಇಪ್ಪತ್ತೇಳನೇ ತಾರೀಕು ಉತ್ತರ ಸಿಗುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ ಉತ್ತರ ಕೊಡ್ತೀವಿ ಯಾರ್ಯಾರಿಗೆ ಯಾರ್ಯಾಗ ಉತ್ತರ ಕೊಡಬೇಕು ನಾನು ಕೊಡ್ತೀನಿ ಸರ್ಕಾರ ನಾನು ನೆನೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ನ ಸಭೆ ಕರೆದೆ ನೀವು ಬನ್ನಿ ನಿಮ್ಮ ಜೊತೆಲಿ ಮಾತಾಡಬೇಕು ಇಲ್ಲಿ ನಿಮ್ದು ಇದೆ ಅಪರಾಧ ಮಹಾನಗರ ಪಾಲಿಕೆ ಸರಿ ಇದಿದ್ರೆ ಕರ್ನಾಟಕ ಸರ್ಕಾರ ಸರಿ ಇದಿದ್ರೆ ಇದು ಹಾಕ್ತಿರ್ಲಿಲ್ಲ ಇವರು ಕಾಯ್ದೆ ಮಾಡಿ ಸುಮ್ಮನೆ ಕೂತ್ಕೊಳಕ ಕಾಯ್ದೆ ಮಾಡೋದು ಯಾರು ನಾಮಫಲಕ ಕನ್ನಡದಲ್ಲಿ ಹಾಕಲ್ಲ ಅವ್ರ ಮೇಲೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ದೀರಿ ನೀವು ನನಗೆ ಅಂಕಿಅಂಶ ಕೊಡಿ ಅಂತ ಕೇಳಿದೆ ಅವರು ಇನ್ನೂ ಒಂದೆರಡು ದಿವಸ ಟೈಮ್ ಕೊಡಿ ಅಂತ ಕೇಳಿದ್ರು ಕೊನೆಗೆ ಇಪ್ಪತ್ತೆಂಟನೇ ತಾರೀಕು ಇಡೀ ಬೆಂಗಳೂರು ಮಹಾನಗರದಲ್ಲಿ ಕನ್ನಡಿ ಆಗೋವರೆಗೂ ನಾನು ಬಿಡಲ್ಲ ನನಗೆ ಯಾಕೆ ಫೆಬ್ರವರಿ ಇಪ್ಪತ್ತೆಂಟು ಸಮಯ ತೊಗೊಂಡಿದ್ದೀನಿ ಅಂದರೆ ಹದಿನೈದು ದಿವಸ ನಾನು ಸರ್ವೆ ಮಾಡಬೇಕು ಸರ್ವೆ ಮಾಡಿಸ್ಬೇಕು ಇನ್ನು ಹದಿನೈದು ದಿವಸ ನೋಟಿಸ್ ಜಾರಿ ಮಾಡಬೇಕು ಯಾರು ಕನ್ನಡದ ಫಲಕ ಹಾಕಿಲ್ಲ ಅವ್ರಿಗೆ ನೋಟಿಸ್ ಜಾರಿ ಮಾಡಬೇಕು ಇಪ್ಪತ್ತೆಂಟಕ್ಕೆ ನಿಮಗೆ ನೀವೇನು ನನಗೆ ಪ್ರಶ್ನೆ ಮಾಡಿದ್ರು ಅದಕ್ಕೆ ಉತ್ತರ ಕೊಡ್ತೀನಿ ಎಂಟು ವಲಯ ಅಧಿಕಾರಿಗಳಿದ್ದಾರೆ ಕೆಲವರು ಮಾತಾಡ್ತಾರೆ ಆ ವಲಯ ಅಧಿಕಾರಿಗಳ ಬಗ್ಗೆ ಕೇವಲ ಮಾತಾಡ್ತಾರೆ ಏನಂದ್ರೆ ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸುವಂತ ಸಂದರ್ಭದಲ್ಲಿ ದುಡ್ಡು ಕೊಟ್ರೆ ಸಾಕು ರಿನ್ಯೂವಲ್ ಮಾಡಿಕೊಡ್ತಾರೆ ಅಧಿಕಾರಿಗಳು ಅಷ್ಟೇ ಅವ್ರಿಗೆ ಕನ್ನಡ ಇರಬೇಕೋ ಬೇಡ ಇರಬೇಕು ಅಂತ ಯಾವತ್ತೂ ನಮ್ಮ ಪ್ರಶ್ನೆ ಮಾಡಿಲ್ಲ ಅಂತ ಹೇಳ್ತಾರೆ ಅದಕ್ಕೆ ನಾನು ಆ ಎಂಟು ವಲಯ ಅಧಿಕಾರಿಗಳ ಜೊತೆಯಲ್ಲೂ ನಾಳೆ ನಡೆದ ನಾಳೆ ನಾಡದಲ್ಲಿ ಚರ್ಚೆ ಮಾಡ್ತೀನಿ ಮತ್ತೆ ಅವ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದಿರಿ ಮ ಒಂದು ಎರಡು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ ಅಮಾನತಲ್ಲಿ ಇಡ್ರಿ ಅವ್ರನ್ನ ಆ ಬುದ್ಧಿ ಬರುತ್ತೆ ಅವರಿಗೆ ಇದು ಕರ್ನಾಟಕ ಕನ್ನಡದ ನಾಡು ಯಾಕೆ ಇಡೀ ಈ ದೇಶ ಒಕ್ಕೂಟದ ರಾಷ್ಟ್ರ ಅಂತ ಹೇಳ್ತೀವಿ ಯಾವ ಆಧಾರದ ಮೇಲೆ ಒಕ್ಕೂಟದ ರಾಷ್ಟ್ರ ಭಾಷೆಯ ಆಧಾರದ ಮೇಲೆ ಭಾಷೆಯ ರಾಜ್ಯಗಳ ಆಧಾರದ ಮೇಲೆ ಭಾರತ ಒಕ್ಕೂಟದ ರಾಷ್ಟ್ರ ಕರ್ನಾಟಕವೂ ಅಷ್ಟೇ ಯಾವ ಕರ್ನಾಟಕ ಕನ್ನಡ ಮಾತಾಡುವಂಥ ಜನ ಭಾಷಿಕರು ಹರಿದು ಹಂಚಿ ಹೋಗಿದ್ರು ಮುಂಬೈ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಚೆನ್ನೈ ಕರ್ನಾಟಕ ಹರಿದು ಹಂಚಿ ಹೋಗಿದ್ರು ಅಂಥ ಎಲ್ಲ ಕನ್ನಡಿಗರನ್ನು ಕನ್ನಡ ಮಾತಾಡುವ ಭಾಷಿಕರನ್ನು ಒಳಗೊಂಡಂಥ ಅವತ್ತು ನಮ್ಮ ಹಿರಿಯರ ತ್ಯಾಗ ಬಲಿದಾನದಿಂದ ಸಾವಿರದ ಒಂಬೈನೂರ ಐವತ್ತಾರು ನವಂಬರ್ ಒಂದು ಕರ್ನಾಟಕ ಏಕೀಕರಣ ಆಯಿತು ಮೈಸೂರು ರಾಜ್ಯ ಆಯಿತು ಎಪ್ಪತ್ತ್ಮೂರು ದಿವಂಗತ ದೇವರಾಜ ಹರ್ಸೋರ ಕೊಡುಗೆ ಏನಪ್ಪ ಅಂದರೆ ಕರ್ನಾಟಕ ಅಂತ ಹೇಳಿ ಮೈಸೂರು ರಾಜ್ಯ ಇದ್ದಿದ್ದನ್ನ ನಾಮಕರಣ ಮಾಡಿ ಅವತ್ತು ಕೊಟ್ಟರು ಭಾಷೆ ಆಧಾರದ ಮೇಲೆ ಕರ್ನಾಟಕ ಆಗಿದೆ ಅದಕ್ಕೆ ಇಲ್ಲಿ ಆಡಳಿತ ಭಾಷೆ ಕನ್ನಡ ಇಲ್ಲಿ ಅನ್ನದ ಭಾಷೆ ಕನ್ನಡ ಇಲ್ಲಿಯ ಜನಮನದ ಭಾಷೆ ಕನ್ನಡ ಇಲ್ಲಿಯ ನೆಲದ ಭಾಷೆ ಕನ್ನಡ ಕನ್ನಡ ಬಳಸಿರೆ ಮಾರ್ವಾಡಿನೂ ಬೇಡ ಅಂತೇಳಲ್ಲ ಕನ್ನಡ ಮಾತಾಡಿದ್ರೆ ಸಿಂಧಿನೂ ಬೇಡ ಅಂತ ಹೇಳಲ್ಲ ಕನ್ನಡದಲ್ಲಿ ಯವರ್ಸಿರೆ ಗುಜರಾತಿನೂ ಬೇಡ ಅಂತ ಹೇಳಲ್ಲ ಕನ್ನಡವನ್ನು ಮಾತಾಡದೆ ಕನ್ನಡವನ್ನು ಬಳಸದೆ ಕನ್ನಡದ ಮಕ್ಕಳಿಗೆ ಕೆಲಸ ಕೊಡದೆ ಇದ್ದರೆ ನೀವು ಯಾರು ನಮಗೆ ಬೇಡ ನೀವು ಕರ್ನಾಟಕಕ್ಕೆ ಬೇಡ ಕನ್ನಡಿಗರಿಗೆ ಬೇಡ ಅಂಥೇಳಿ ಗಂಟಾ ಘೋಷ್ವ ಹೇಳ್ತೀವಿ ಅದರಲ್ಲಿ ರಾಜಿ ಇಲ್ಲ ರಾಜಿ ಇಲ್ಲ ನಾನು ಕೇವಲ ಬೆಂಗಳೂರು ಸೀಮಿತವಾಗಿ ಹೋರಾಟ ಪ್ರಾರಂಭ ಮಾಡಲ್ಲ ಹಿಂದೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾ ಚಳುವಳಿ ಏನು ನಡೀತು ಆ ಮಾದರಿಯಲ್ಲಿ ಇಡೀ ರಾ ಮೂವತ್ತೊಂದು ಜಿಲ್ಲೆ ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರವನ್ನು ನಾನು ಸುತ್ತಬೇಕು ಅಂತ ತೀರ್ಮಾನ ಮಾಡಿದೆ ನನಗೆ ಇದೆ ಇವತ್ತು ಬೆಳಗಾವಿ ಇರ್ಬೋದು ಗುಲ್ಬರ್ಗ ಇರ್ಬೋದು ರಾಯಚೂರು ಇರ್ಬೋದು ಅಲ್ಲೂ ಸಹ ಬೀದರ್ ಇರ್ಬೋದು ಚಾಮರಾಜನಗರ ಇರ್ಬೋದು ಅಲ್ಲೂ ಈ ಈ ಸಮಸ್ಯೆಗಳಿದ್ದಾವೆ ಅದಕ್ಕೆ ಇಡೀ ಮೂವತ್ತೊಂದು ಜಿಲ್ಲೆಯೂ ಸಹ ಸುತ್ತಬೇಕು ಅಂತ ಇದ್ದೀನಿ ನಿಮ್ಮೆಲ್ಲರ ಪ್ರೀತಿ ಶ್ವಾಸ ನಮಗೆ ಸಹಕಾರ ನಿರಂತರವಾಗಿರಲಿ ಅಂತೇಳಿ ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ ನಾವು ಈ ಈ ಪ್ರಶ್ನೆಗೆ ಕೆಲವೊಂದು ಉತ್ತರ ಹೇಳೋಕೆ ಕಷ್ಟ ಆಗುತ್ತೆ ಯಾಕೆಂದರೆ ಮಾಧ್ಯಮದ ಮುಗ ಜೊತೆಯಲ್ಲಿ ಮಾತಾಡ್ಬಿಟ್ರೆ ಪೊಲೀಸ್ನವ್ರು ಬೇರೆ ಬೇರೆ ರೀತಿಯಲ್ಲಿ ಅಡ್ವಾನ್ಸ್ ಆಗಿರ್ತಾರೆ ಅದಕ್ಕೆ ನಾವು ಒಂದಷ್ಟು ತಂಡಗಳನ್ನ ಮಾಡಿದ್ದೀವಿ ಮೆರವಣಿಗೆ ಬರೋ ಜನ ಬೇರೆ ಬೇರೆ ಕಡೆ ಕೆಲಸ ಮಾಡೋ ಜನ ಬೇರೆ ಇರ್ತಾರೆ ಹಾಗಾಗಿ ಅವ್ರೇನೇ ನಮ್ಮನ್ನು ಅಷ್ಟೇ ಆದರೆ ನಮ್ಮ ತಂಡಗಳು ಇರ್ತವಲ್ಲ ಅದು ಆ ಕೆಲಸ ಮಾಡ್ತಾರೆ ಯಾವತ್ತು ಕೊಟ್ಟಿದ್ದಾರೆ ಬೆಂಬಲ ಅವರು ಯಾವತ್ತೂ ಕೊಟ್ಟಿಲ್ಲ ಬೆಂಬಲ ಚಿತ್ರರಂಗದ ಗಣ್ಯರು ಹೋಯ್ತು ಅದು ಕಾಲ ಯಾವ ಡಾಕ್ಟರ್ ರಾಜ್ಕುಮಾರ್ ಅವರಿದ್ರು ಯಾವ ಸಿಂಹ ವಿಷ್ಣುವರ್ಧನ್ ಇದ್ರು ಯಾವಾಗ ರೇಬಲ್ ಸ್ಟಾರ್ ಅಂಬರೀಷ್ ಇದ್ರು ಅವ್ರ ಕಾಲಕ್ಕೆ ಹೋಯ್ತು ಈಗ ಇವರು ಏನಿದ್ರು ಕೋಟಿ ಕೋಟಿ ಕನ್ನಡದ ಹೆಸರಿನಲ್ಲಿ ಸಿನಿಮಾದ ಹೆಸರಿನಲ್ಲಿ ಕನ್ನಡಿಗರ ದುಡ್ಡನ್ನ ವಸೂಲಿ ಮಾಡ್ಕೋತಾರೋ ಹೊರತು ಇವ್ರಿಗೆ ಯಾವ ಕನ್ನಡದ ಅಭಿಮಾನ ಇಲ್ಲ ಕನ್ನಡದ ಪ್ರೀತಿ ಇಲ್ಲ ಕನ್ನಡದ ಕಳಕಳಿ ಇಲ್ಲ ಹದಿನೈದು ದಿವಸದಿಂದ ನಾವು ಬೀದಿಲಿ ಬೀದಿಲಿ ನಿಂತ್ಕೊಂಡು ಕನ್ನಡ ಕನ್ನಡ ಅಂತ ಬಡ್ಕೊತಾ ಇದ್ದೀವಿ ಅವರು ಕ್ರಿಕೆಟ್ ಆಡ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಇದು ಅವರ ಕನ್ನಡದ ಪ್ರೇಮ ಒಬ್ಬೊಬ್ಬರು ಇವತ್ತು ಹತ್ತು ಕೋಟಿ ಇಪ್ಪತ್ತು ಕೋಟಿ ಸಂಭವನೆ ತೊಗೊಳ್ತೀರಿ ಏನು ಮಾಡಿದಿರಿ ಕನ್ನಡಕ್ಕೆ ಕನ್ನಡಿಗರಿಗೆ ಏನು ಮಾಡಿದ್ದೀರಿ ಒಂದು ಆಸ್ಪತ್ರೆ ಕಟ್ಟಿದ್ದೀರಾ ಇಲ್ಲ ಒಂದು ಛತ್ರ ಕಟ್ಟಿದ್ದೀರಾ ಇಲ್ಲ ಒಂದು ಕನ್ನಡದ ಭವನ ಕಟ್ಟಿದ್ದೀರಾ ಕನ್ನಡಿಗರು ಏನು ಕೊಟ್ಟಿದ್ದೀರ ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ರೆ ಜೀರೋ ಏನೂ ಇಲ್ಲ ಹೋಗ್ಲಿ ಕನ್ನಡದ ಓರ್